ಅದ್ದೂರಿಯಾಗಿ ಮಾಡ್ತಾ ಇದ್ದಾರೆ.
ಯಾವ್ದ್ರೆ ಇದೆಲ್ಲ ನಾಳೆ ಮಹಾಪ್ರಸಾದ ಅವ್ರವ್ರು ಇಂಡಿವಿಜುವಲ್ ಮಾಡಿದಾರಲ್ಲ, ಅದೇ ಅದಕ್ಕೆ ನಾವು ಪ್ರೋತ್ಸಾಹ ಮಾಡಿದ್ದು, ಅದೇ ನಾವು ಕೆಲವು ಕಡೆ ಮಾಡಿಸಿದ್ದೀವಿ, ಸ್ವಂತ ಮಂಡಳದವರು ಮಾಡಿದ್ದಾರೆ. ಅದಕ್ಕೆ ಜಿಲ್ಲಾಡಳಿತದಿಂದ ಪ್ರೋತ್ಸಾಹ ಮಾಡಿದ್ದೀವಿ. ಜಿಲ್ಲಾಧಿಕಾರಿಗಳು ಏನು ಹೆಲ್ಪ್ ಮಾಡಬೇಕು ಅವ್ರಿಗೆ ಮಾಡಿದ್ದಾರೆ.
ಈ ಸಲ ಯಾವ ರೀತಿ ತಯಾರಿ ಆಗಿದೆ ಸರ್?
ತಯಾರಿ ಕಳೆದ ಸಾರಿ ಅಂತ ಮಾಡಿದ್ದಾರೆ. ಅದೇ ಪೊಲೀಸ್ ಸೇಮ್ ಬಂದೋಬಸ್ತಾರೆ. ಕಾರ್ಪೊರೇಷನ್ ಅವರು ಕೂಡ ಎಲ್ಲೆಲ್ಲಿ ಯಾವ ರೂಟ್ಗೆ ಹೋಗ್ಬೇಕಂತ ಕೂಡ ಪ್ಲ್ಯಾನ್ ಮಾಡಿದ್ದಾರೆ. ಪೊಲೀಸ್ ಕೂಡ ಬಂದೋಬಸ್ತಿ ಮಾಡಿದ್ದಾರೆ. ಸೊ ಅದರಲ್ಲಿ ಅಂತ ಸಮಸ್ಯೆ ಏನಿಲ್ಲ, ಸರಿಯಾಗಿ ನಿರ್ವಹಣೆ ಆಗುತ್ತಾರೆ.
ಸರ್, ಈಗ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಹಿಳಾ ಸಂಘಟನೆಯವರೆಲ್ಲ ಸೇರ್ಕೊಂಡ್ಬಿಟ್ಟು ಸೋನಿಯಾ ಗಾಂಧಿ ಅವರಿಗೆ ಪತ್ರ ಬರೆದಿದ್ದಾರೆ. ಅದರಲ್ಲಿ dkshivkumar ಅವರ ಹೇಳಿಕೆ ಮತ್ತು laxmihebbalkar ಅವರ ಹೇಳಿಕೆ ಕೂಡ ಉಲ್ಲೇಖ ಮಾಡಿರುವಂತದ್ದು.
ಏನಂತ ಬರ್ತಾರೆ
ಏನಿಲ್ಲ, ಕೊಂದವರು ಯಾರು ಅಂತೇಳಿ ಆ ಸೌಜನ್ಯ ಕೇಸ್ ರಿಲೇಟೆಡ್ ಹಿಡ್ಕೊಂಡು ಪತ್ರ ಬರ್ದಿದ್ದಾರೆ.
ನೋಡಿ, ನಾವು ಬರೆದ್ರಿಂದ, ನಾವು ಪತ್ರ ಬರೆದ್ರಿಂದ ಅಥವಾ ಏನಾಗೋದ್ರ ಆಗೋಲ್ಲ. ಅದು <clears throat> ನ್ಯಾಯಾಲಯದಲ್ಲಿದೆ. ನ್ಯಾಯಾಲಯ ಅಂತಿಮವಾಗಿ ಮಾಡಬೇಕು. ತನಿಖಾ ತಂಡ ಇದೆ. ಈಗ ನಾವು ಹೇಳೋಕ್ಕಿಂತ ಏನೋ ಪ್ರಯೋಜನ ಆಗೋಲ್ಲ ರೀ. ತನಿಖಾ ತಂಡ ವರದಿಗೆ ನಾವೆಲ್ಲ ಕಾಯ್ಬೇಕಷ್ಟೆ.
ಇದರಲ್ಲಿ ಏನಾದ್ರು ರಾಜಕೀಯ ಇದೆಯಾ?
ಅದೇನು ಗೊತ್ತಿಲ್ಲ ನಿಮ್ಮ, ಎಲ್ಲದಕ್ಕೂ ರಾಜಕೀಯ ಬರ್ಸ್ಲಿಕ್ಕೆ ಆಗೋಲ್ಲ.
ಕೇರಳ
ವರದಿ ಬರೋಕ್ಕಿಂತ ಮುಂಚೆ ಈಗ dkshivkumar ಅವರು ಸ್ಟೇಟ್ಮೆಂಟ್ ಏನು ಕೊಟ್ಟಿದ್ದಾರಲ್ಲ, ಸಮ್ ಕನ್ಸ್ಪಿರಸಿ ಇದೆ, ಷಡ್ಯಂತ್ರ ಇದೆ ಅಂತ ಐತೆ. ಅಂದ್ರೆ ಏನಾದ್ರು ಪ್ರೆಷರ್ ಇದೆಯಾ SIT ಮೇಲೆ ಈಗ ಇನ್ವೆಸ್ಟಿಗೇಷನ್?
ನಮಗೆ ಗೊತ್ತಿಲ್ಲ, ಅವರೇ ಹೇಳ್ಬೇಕಲ್ಲ, SIT ಅವರೇ ಹೇಳ್ಬೇಕು ಅದ್ರ ಬಗ್ಗೆ. ಅದ್ರ ಬಗ್ಗೆ ನಮಗೆ ಐಡಿಯಾ ಇಲ್ಲ.
ಸರಿ
SIT ಮುಕ್ತವಾದಂಥ ಅವಕಾಶ ಕೊಟ್ಟಿದ್ದಾರೆ ಸರ್ ತನಿಖೆಗೆ.
ಮಾಡ್ತಿದ್ದಾರೆ, ಆಲ್ರೆಡಿ ಮಾಡ್ತಿದ್ದಾರೆ, ಮುಕ್ತವಾಗಿ ಮಾಡ್ತಿದ್ದಾರೆ, ಮುಂದೆ ಮಾಡ್ತಾರಂತ ಭರವಸೆ ಇಡೋಣ.
ಸರಿ, ಈ ಪ್ರಕರಣದಲ್ಲಿ ಕೇರಳದ MP ಅವರ ಹೆಸರು ಕೂಡ ಇಲ್ಲಿ ಕೇಳಿ ಬರ್ತಾ ಇರುವಂತದ್ದು.
ಏನ
ಕಮ್ಯುನಿಸ್ಟ್
ಮಾಡ್ಲತ್ತೆ, ತನಿಖೆ ಮಾಡ್ತಾರೆ. SIT ಅವ್ರು ಅಲ್ಲಿ ಹೋಗಿ ತನಿಖೆ ಮಾಡ್ತಾರೆ. ಮಾಡಲಿ, ಮಾಡೋಕ್ಕೆ ತೊಂದರೆ ಇಲ್ಲ, ಮಾಡಲಿ.
ಯಾರು ಇದ್ರದ್ದೆಲ್ಲ ಬುರುಡೆ ವಿಚಾರ ಹೊರಗೆ ತೊಗೊಂಬಂದ್ರು, ಈಗ ಅವರೇ ಅಕ್ಯೂಸ್ಡ್ಗಳು ಆಗ್ತಾ ಹೋಗ್ತಾ ಇದ್ದಾರೆ.
ಯಾರು ಸುಳ್ಳು ಹೇಳಿದ್ರೆ ಅದು ಅವ್ರಿಗೆ ಪನಿಷ್ಮೆಂಟ್ ಮಾಡ್ತಾರೆ. ಯಾರು ಸುಳ್ಳು ಹೇಳಿದರೆ ಸರ್ಕಾರ ಮುಂದೆ ತಪ್ಪು ಹೇಳಲಿಕ್ಕೆ ಪ್ರಯತ್ನ ಮಾಡ್ರೆ ಅವ್ರಿಗೂ ಪನಿಷ್ಮೆಂಟ್ ಆಗೇ ಆಗ್ತದೆ.
ಒಂದ್ ಕಡೆ ತನಿಖೆ ಆಗ್ತಾ ಇದೆ, ಆದ್ರೆ ಬಿಜೆಪಿ ಅವರು ಇದರಲ್ಲಿ ರಾಜಕಾರಣ ಬೆರೆಸಿ ಇದರಲ್ಲೂ ಕೂಡ ತಮ್ಮ ಬೆಳೆ ಬೇಯಿಸ್ಕೊಳ್ಳುವಂತದ್ದನ್ನು
ಇಲ್ಲ, ಅವ್ರೇನ ಮಾಡಲಿ ಮಾಡ್ರು ಕೂಡ ತನಿಖೆ ತನಿಖೆ, ಅವ್ರೇನ ಮಾಡ್ರು ತನಿಖೆ ತನಿಖೆ.
ಸರ್, ಈ ಬೆಳಗಾವಿ ಜಿಲ್ಲೆ DCC bank sir, almost ಎಲ್ಲ ಕ್ಷೇತ್ರ ಅಭ್ಯರ್ಥಿಗಳ ಘೋಷಣೆ ಆಗಿದೆ. ಬೆಳಗಾವಿದೊಂದು ಇನ್ನೂ ಕುತೂಹಲ.
ಇನ್ನೂ ಮೂರ್ನಾಲ್ಕು ಕಡೆ ಆಗ್ಬೇಕು, ಇನ್ನೂ ಮೂರ್ನಾಲ್ಕು ಕಡೆ ಆಗಬೇಕು. ಒಂದು ಇನ್ನೂ ಟೈಮ್ ಇದೆ, ಇನ್ನೂ ಟೈಮ್ ಭಾಳ ಇದೆ,
ರಾಹುಲ್ ಜಾರಕಿಹೊಳಿ ಹೆಸರು ಅನೌನ್ಸ್ಮೆಂಟ್ ಯಾವಾಗ ಆಗುತ್ತೆ ಸರ್?
ಇನ್ನೂ ಟೈಮ್ ಇದೆ ನೋಡಿ. ಇನ್ನೂ ಚರ್ಚೆ ಆಗಿಲ್ಲ, ಚರ್ಚೆ ಆಗಬೇಕು. ಇನ್ನೂ ಒಂದು ತಿಂಗಳಿದ್ರೆ ಟೈಮ್ ಇದೆ, ಆರಾಮಾಗಿ ಮಾಡೋಣ.
ಬಹಳಷ್ಟು ಜನರ ಒತ್ತಾಯ ಇದೆ ಸರ್.
ಮಾಡ್ತಾರೆ, ಇಲ್ಲಿ ಮಾಡ್ತಾರೆ, ಬೇಗ ಮಾಡ್ಸಕ್ಕೆ ಹೇಳ್ತೀವಿ. ಗಣಪತಿ ಇರೋದ್ರಿಂದ ಆಗೋಲ್ಲ, ಗಣಪತಿ ಆದ್ಮ್ಯಾಗ ಮಾಡ್ತಾರೆ.
ಹುಕ್ಕೇರಿಯಲ್ಲಿ ಪ್ರತಿಜ್ಞೆಗಳನ್ನ ಮಾಡಿಸ್ತಾ ಇದಾರಲ್ಲ ಸರ್, ಆಣೆ ಪ್ರಮಾಣ ಮಾಡ್ತಾ ಇದಾರೆ.
ಗ್ರಾಮಗಳಲ್ಲಿ ಆಣೆ ಪ್ರಮಾಣ ಪತ್ರಿಕೆಗಳು
ಅದೆಲ್ಲ ಚುನಾವಣೆಯಲ್ಲಿ ಕಾಮನ್ ಅವ್ರು ಮಾಡಿಸ್ತಾರೆ. ಅದೇನು ಯಾರು ಎಲ್ಲಿ ಪ್ರೀತಿ ಇರ್ತೈತೆ ಅವ್ರು ಹಾಕ್ತಾರೆ ಅಷ್ಟೇ.
ಸರ್, ಬೆಳಗಾವಿ ರಿಮ್ಸ್ನಲ್ಲಿ ಕೆಲವು ಅಪರಿಚಿತ ವ್ಯಕ್ತಿಗಳು ಬಂದ್ ಬಂದ್ ಹೋಗ್ತಿದ್ದಾರೆ.
ನಿರ್ದೇಶಕರು ಏನ್ ಮಾಡ್ತಿದ್ದಾರೆ ಅನ್ನುವಂಥ ಪ್ರಶ್ನೆ ಸರ್. ಒಂದೇ
ಏನು ಲಂಗು ಲಗಾಮ್ ಇಲ್ದಂಗೆ ಆಗ್ಬಿಟ್ಟೈತೆ ಸರ್.
ಯಾರು ಹೇಳೋರಿಲ್ಲ.
ಕೇಳೋಣ, ಕೇಳ ನೋಡ ರಾಜು ಅವ್ರು ನೋಡ್ರಿ, ಅಟೆಂಡ್ ಮಾಡ್ರಿ.
ಹೇಳಿದ್ದೀನಿ ಸರ್.
देखो ಕ್ಯಾ ನೋಡ, ಚೆಕ್ ಮಾಡೋದು.
ಕಮಿಟಿ ಬನಾನೆ ಕಾ ಬೋಲಾ ಸರ್. ಇಂಕ್ವೈರಿ ಕಮಿಟಿ ಹಾಕಿದ್ದಾರೆ ಸರ್.
ಒಂದ್ ವಾರ ಹಿಂದೆ ಸರ್ ಕರಳು ಕಟ್ ಮಾಡಿದ್ರು. ಅದಕ್ಕಿಂತ ಮುಂಚೆ ಕೂಡ ಅದೇ ರೀತಿ ಆಗಿತ್ತು. ಈಗ ಮೊನ್ನೆ ಕೂಡ ಅದೇ ರೀತಿ ಆಗಿತ್ತು. ಪದೇ ಪದೇ ಅದೇ ರೀತಿ ಆಗ್ತದೆ.
DC ಅವ್ರಿಗೆ ನೋಡ್ಲಿಕ್ಕೆ ಹೇಳ್ತೀನಿ. ನಾವು ಇವತ್ತು ಗಣಪತಿ ಮುಗಿದ ಮ್ಯಾಗ ಸೊ ಅಟೆಂಡ್ ಮಾಡ್ಲಿಕ್ಕೆ ಹೇಳ್ತೀನಿ.
ಸೀನಿಯರ್ ಡಾಕ್ಟರ್ಸ್ಗಳು ಯಾರು ಕೂಡ ಉಳಿತಾ ಇಲ್ಲ.
ರೆಸ್ಪಾನ್ಸಿಬಲ್ ಇಲ್ಲ ಸರ್.
ID card ಅನ್ನೋದು ಒಬ್ಬರಿಗೂ ಇಲ್ಲ ಸರ್.
ಇಲ್ಲ ಸರ್.
ನೋಡೋಣ, ಅದೆಲ್ಲ ಅಲ್ಲ, ಅವ್ರು ಮಾಡ್ಬೇಕಾ ಡ್ಯೂಟಿ ಅದು. ID card, dress ಹೆಂಗಿರ್ಬೇಕಂತ ಅವ್ರು ಅದಕ್ಕೆ ಮಾಡ್ಬೇಕು.
ಸಣ್ಣ ವಿಚಾರ ಅಂತ ಸರ್.
ಹೆರಿಗೆ ಆಪರೇಷನ್ ಸರ್, 11% ಎಲ್ಲ ಹೋಗ್ತಾರೆ ಸರ್.
ನೋಡೋಣ, ನಾವು ಇದು ಗಣಪತಿ ಮುಗಿದ ಮೇಲೆ ಒಂದು ನಾವೇ ಮೀಟಿಂಗ್ ಮಾಡ್ತೀವಿ, DC ಅವರು ನಾವು ಸೊ ಮಾಡಿ ಮಾಡ್ತೀವಿ. ಓಕೆ.
ಕೊನೆಯದಾಗಿ
ಯಾರು? ಓಕೆ ಸರ್.
ಸರ್, ಈಗ
ಒಂದು ವಿಡಿಯೋ ವೈರಲ್ ಆಯ್ತು ಸರ್, ಬಟ್ ಅದು
ಅಧಿಕೃತ ಎಲ್ಲ ಯಾರು ಮಾಡಿ ಹಾಕಿರ್ಬೋದು ಅಷ್ಟೇ ರೀ. ಅದು ಅಧಿಕೃತ ನಾವು ಇವತ್ತು ಗಣಪತಿ ಇದರಲ್ಲಿ ಡಿಸ್ಪ್ಲೇ ಮಾಡ್ತೀವಿ, ನಮ್ಮದು ಸಾಯಂಕಾಲ ಮಾಡ್ತೀವಿ. ಹಾಂ, thank you.
Sir, ಇದು ಚೋರ್ಲಾ ರೋಡ್ ಮಳೆಯಿಂದ ಕೊಳದು ಹೋಗ್ಬಿಟ್ಟಿದೆ ಸರ್, ಹೊಸ ರೋಡ್ ಆಗಿತ್ತು.
ಹಾಂ.
ನಾರ್ತಲ್ಲಿ ಈಗ
ಮತ್ತೆ ಈಗ ನಾವು ಅಲ್ಲೇ ಹೋಗ್ತೀವಿ, ಹೋಗಿ ನೋಡೋಣ ಯಾರು ಪಾರ್ಟಿ ನೋಡೋಣ.